ಹಾಯ್, ಹಲೋ, ನಮಸ್ತೆ. ನಾವಿದ್ದೀವಿ ಉಡುಪಿಯಲ್ಲಿ. ಉಡುಪಿ ದರ್ಶನ ಹೋಗ್ಬೇಕು ಅಂದರೆ ಅಲ್ಲಿ ಹೋಗ್ಬೇಕು. ಅದರ ಅಪೋಸಿಟು ರಾಜ ಅಂತ ಏನೋ ಇದೆ, ಅಲ್ಲೊಂದು ಪ್ರೋಗ್ರಾಮ್ ನಡೀತಾ ಇದೆ. ಇವಾಗ ಆರು ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಪ್ರವಚನದ್ದು. ಹಾಗೆ ಇಲ್ಲಿ ಗೀತಾ ಪಾರಾಯಣ ಅಂತ, ಇದು ಗೀತಾ ಉಡುಪಿ ಅಂತ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ. ಏನೋ ಗೀತಾ ಇದು ಶ್ಲೋಕಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ಇದರಲ್ಲೆಲ್ಲ ತಾಳೆಗರಿ, ಹಳೆ ಕಾಲದ್ದು ತಾಳೆಗರಿ ಏನು ಬರ್ದಿರ್ತಾರಲ್ವ, ಹೌದು. ಇದೆಲ್ಲ ಇಲ್ಲಿ ರೆಡ್ ಕಲರ್ ಕಟ್ಟಿರೋದೆಲ್ಲ ಪ್ರಿಸರ್ವ್ ಮಾಡಿದ್ದಾರೆ.
ಅಲ್ಲ, ಇಲ್ಲೂ ಒಂದು ಶಾಪ್, ಮೇಲೆಗಡೆ ಶಾಪ್.
ಯಾಕೆ ಆಪೋಸಿಟ್ ಬರ್ತಾವ್ರೆ?
ತಗೊಂಡ್ರೆ ತಗೊಂಡ್ರೆ ಶಾಪಿಂಗ್ ಆಯ್ತಾ?
ಇಲ್ಲಿ ಇದೆಯಂತೆ. ಮಮ್ಮಿ, ಅಲ್ಲ ಅಲ್ಲ ಅನ್ಸುತ್ತೆ.
ಅವಾಗಲೇ ಎಲ್ಲರೂ ಹೋಗಿ ಬನ್ನಿ, ಹೋಗಿ ಬನ್ನಿ ಅಂದರು.
ಇಲ್ಲಿ ಭಗವದ್ಗೀತಾ ಉಪದೇಶ ಮಾಡ್ತಾರೆ. ಕೃಷ್ಣಂದು ರಂಗೋಲಿಯಲ್ಲಿ ಬರ್ತಿದ್ದಾರೆ.
ಇಲ್ಲಿ ಎಲ್ಲ ಮಾವಿನಕಾಯ್ದು ಮತ್ತೆ ಬೇರೆ ಬೇರೆ ಹಣ್ಣುಗಳ ಬೀಜಗಳನ್ನೆಲ್ಲ ಮಾರಾಟಕ್ಕಿಟ್ಟಿದ್ದಾರೆ. ಇಲ್ಲಿ ಸೇವಂತಿಗೆ ಗಿಡ ಇದೆ ಎಲ್ಲ. ಹಾಗೆ ಇಲ್ಲಿ ಫಿಶ್ಗಳಿದೆ, ಪುಟಾಣಿ ಫಿಶ್ ಪಾಕೆಟ್ ಅಲ್ಲಿ ಹಾಕಿಟ್ಟಿದ್ದಾರೆ. ಇಲ್ಲಿ ಸೀರೆ ನೇಯ್ತಾ ಇರೋ ಅಂಥದ್ದು. ಇದು ಸೀರೆ ನೇಯುವಂತಹ ಒಂದು ಯಂತ್ರ. ಆ ಥರ ದಾರದಿಂದ ಈ ಥರ ಒಂದು ಕಂಪ್ಲೀಟ್ ಸೀರೆ ಆಗುತ್ತೆ. ಇದು ಆ ಸೀರೆ ನೇಯುವಂಥ ದಾರಗಳು. ಇದಿನ್ನು ಹಿಂದಿನ ಕಾಲಿದ್ದು, ಇದನ್ನು ಇಟ್ಕೊಂಡು ಹಿಂಗೆ ತಿರುಗಿಸೋದು. ಇದು ಕಾಟನ್ ಸೀರೆ, ಅದರಿಂದ ನೇಯ್ದಿರೋವಂಥದ್ದು. ಇದು ಕೂಡ ಟಾಪ್, ಪ್ಯಾಂಟು, ಶರ್ಟ್,
ಹಾ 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 ಆಜಾನ.
ಜ್ಯುವೆಲ್ರಿ ಅವ್ರದ್ದು. ಇಲ್ಲೆಲ್ಲ ಸೀರೆಗಳಿದೆ, ಕಾಟನ್ ನೇಯ್ದಿರೋ ಸೀರೆಗಳಿವೆಲ್ಲ. ತಗೊಳ್ಳೋಣ ಮಮ್ಮಿ ಒಂದು, ಚೆನ್ನಾಗಿದಾವಲ್ಲ
ಎಷ್ಟು ಮೇಡಮ್ ಒಂದು ಸೀರೆ? ತೌಸಂಡ್ ಫೈವ್ ಹಂಡ್ರೆಡ್ ಇದು, ತೌಸಂಡ್ ಹಂಡ್ರೆಡ್ ಇದು, ತೌಸಂಡ್ ತ್ರೀ ಹಂಡ್ರೆಡ್ ಇದು, ತೌಸಂಡ್.
ನೋಡಿ. ಎಲ್ಲ five hundred, thousand, thousand three hundred ಎಲ್ಲ ಇದೆ. ಚೆನ್ನಾಗಿದ್ದಾವೆ. ಟಾಪ್ಸು ಇದೆ ಅಲ್ವಾ? ಇಲ್ಲಿ ಟಾಪ್ ಕೂಡ ಇದೆ.
ಸೆವೆನ್ ಹಂಡ್ರೆಡ್
ಸೆವೆನ್ ಹಂಡ್ರೆಡ್ ಅಂತೆ ಒಂದು ಟಾಪು. ಮೀನ್ ನೇಯ್ದಿರೋದಲ್ವಾ, ಸೊ ಜಾಸ್ತಿನೇ ಇರುತ್ತೆ. ಇಲ್ಲೆಲ್ಲ
ಅದೇ ಟೀ, ಕಾಫಿ, ಸಾಂಬಾರು, ಬೀಡ, ಒಂದು ಬಟ್ಟೆ ಬಣ್ಣ ಇನ್ನೊಂದು ಬಟ್ಟೆ ಯಾವುದು ಅರಿಶಿಣ, ಮೆಹಂದಿ, ಓಲಿ, ಗ್ರೀಸ್ ಎಲ್ಲ ಎರಡು ಸರಿ ನೂರೈವತ್ತು ಸರ್. ಇದು ಯಾವುದೇ ಬಟ್ಟೆಗೆ ಯೂಸ್ ಮಾಡಿ ಏನೂ ಆಗಲ್ಲ. ಒಂದು ಬಟ್ಟೆಗೆ ಯೂಸ್ ಮಾಡಬೇಡಿ ಮೇಡಮ್. ಯಾವಾಗ ಅಂದ್ರೆ ವಾಶ್ ಮಾಡ್ಬೇಕಾದ್ರೆ ಕೆಲವು ಬಟ್ಟೆ ಬಣ್ಣ ಬಿಡುತ್ತೆ. ಬಣ್ಣ ಬಿಡುವ ಬಟ್ಟೆಗೆ ಹಾಕ್ಬೇಕು. ಅಲ್ಲ, ಕಲೆ ಬಣ್ಣ ಬಿಡುವ ಬಟ್ಟೆ ಕಲೆ ಆದ್ರೂ ಹಾಕ್ಬಾರ್ದು.
ಇಲ್ಲಿ ಶರ್ಟ್ಗಳಿದಾವೆ, ಪಂಚೆ ಇದೆ. ಶರ್ಟ್ ಯಾರಿಗೆ ಕೊಡೋಣ?
ಒಂದು ಕೊಂಡರೆ ಒಂದು ಉಚಿತ, ಆರುನೂರ ಐವತ್ತು ರೂಪಾಯಿ ಶರ್ಟು. ಇಲ್ಲಿ ಗಣೇಶನ ದೇವಸ್ಥಾನ. ಪೂಜೆ ಮಾಡ್ತಾರ ಅಂತ ಇದು. ಭಾರತ ಮೇಳಕ್ಕೆ ಸ್ವಾಗತ. ಆಚಾರ್ಯ ಮಾಧ್ವ. ಇದು ಉಡುಪಿ ಶ್ರೀಕೃಷ್ಣ ದಿವ್ಯಮೂರ್ತಿ. ಇದು ಉತ್ಸವ ನಗರ ಉಡುಪಿಯಲ್ಲಿ ಮೂರು ರಥದ ಉತ್ಸವವೇ ಒಂದು ಇದು. ಇಲ್ಲಿ ಮೂರು ರಥ ಇದೆ. ಶಾಕ್ ಏನಂದರೆ ವ್ಯೂಸು ಕೂಡ ಇಲ್ಲಿ ಮೂರೇ ಇದೆ. ಮೂರು ರಥ ಅಲ್ಲಿ ಇಲ್ಲಿ ಮೂರು ವ್ಯೂಸು. ಹಲೋ, ಯಾರು ವ್ಯೂಸ್ ಯಾರು ವಾಚ್ ಮಾಡ್ತಾ ಇದ್ದೀರಾ ನಮ್ಮ ಲೈವ್ನ? ಹಾಯ್, ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಇದು ಸುಡುಮದ್ದು ಪ್ರದರ್ಶನ ಅತ್ಯಂತ ಆಕರ್ಷಣೀಯ ಮಾಡ್ತಾ ಇದೆ ಇಲ್ಲಿ. ಚಿನ್ನದ ರಥ ಮೆರವಣಿಗೆ, ಶ್ರೀಕೃಷ್ಣನ ಚಿನ್ನದ ರಥದಲ್ಲಿ ಇರಿಸ್ಬಿಟ್ಟು ಮೆರವಣಿಗೆ ಮಾಡ್ತಾ ಇದ್ದಾರೆ. ಇದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ನೋಡಿ, ಕೃಷ್ಣ ಹೊಳಿತಾ ಇದ್ದಾನೆ. ನಮಸ್ತೆ ವ್ಯೂವರ್ಸ್, ಶನಿವಾರ ಕೃಷ್ಣ ನೋಡ್ತಾ ಇದ್ದಾನೆ ನಿಮ್ಮನ್ನ ನೋಡಿ. ಇದು ಉಡುಪಿ ಜನರ ವಿಶಿಷ್ಟ ಆಚರಣೆಗಳಲ್ಲಿ ಮನೆ ಮನೆಯಲ್ಲಿ ಭಜನೆ ಮಾಡಿ ಅದು ದೀಪಾವಳಿ ಸಂದರ್ಭದಲ್ಲಿ ತುಳಸಿ ಕಟ್ಟೆ ಸುತ್ತಲೂ ಕುಣಿಯುವ ನೃತ್ಯ ಭಜನೆ ಕರಾವಳಿ ಜನರ ಭಕ್ತಿಯನ್ನು ಪ್ರದರ್ಶಿಸುತ್ತೆ. ಸೊ ಕೃಷ್ಣ ಉಡುಪಿ ಕಡೆ ಮಾಡೋ ಆಚರಣೆ ಅಂದರೆ ತುಳಸಿ ಸುತ್ತ ನೃತ್ಯ ಮಾಡೋದು ಅಂತ. ಇದು ಮಧ್ವಮತ ಶ್ರೀಕೃಷ್ಣ ದಿವ್ಯ ಸಂದೇಶವನ್ನು ಸಾಗರೋತ್ತರ ದೇಶದಲ್ಲಿಯೂ ಪ್ರಚಾರಪಡಿಸಲೆಂದು ಸಂಕಲ್ಪತು.
ಇಲ್ಲಿ ಎಲ್ರಿಗೂ ಗೊತ್ತಿದೆ, ಇದು ಹುಲಿವೇಷ, ಬೀದಿ ಬೀದಿಯಲ್ಲಿ ನರ್ತಿಸೋದಿದು. ಇದು ಪ್ರಕೃತಿ ಆರಾಧಿಸುವ ಮತ್ತೊಂದು ಧಾರ್ಮಿಕ ವಿಧಿ ನಾಗಮಂಡಲ ಇದು. ಹಲೋ ವೀವರ್ಸ್, ಇಲ್ಲಿ ಇದು ನಮಗೆ ಪಿ ಯು ಸಿಲೋ ಅಥವಾ ಎಲ್ಲೋ ಯಾವುದೋ ನಮಗೆ ಕನ್ನಡ ಬುಕ್ಕಲ್ಲಿ ಇತ್ತು ಇದು ಫೋಟೋ. ಏನಂದರೆ ಕೋಣಗಳ ಕೆಸರು ಹಾಯಿಸಿದ ಕೆರೆಗಳಲ್ಲಿ ಓಡಿಸುವುದು ತುಳಿನಾ ತುಳುನಾಡಿನ ಗ್ರಾಮೀಣ ಕ್ರೀಡೆ. ಈ ಗ್ರಾಮೀಣ ಕ್ರೀಡೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಯಕ್ಷಗಾನ ತವರೂರು ಕರಾವಳಿಯ ಗಂಡು ಕಲೆ. ಇದು ಮೇಲ್ ಡ್ರೋನ್ ವಿಹಂಗಮ ನೋಟ. ಇದು ಶ್ರೀಕೃಷ್ಣನ ಸ್ಥಾನವಾದ ಉಡುಪಿ.
ಇವನಂತೆ ಅವ್ರು ತಗೋ ಹೋಗಿ.
ಇಲ್ಲಿ ನೋಡಿ, ಹಳೆ ಕಾಲದ್ದೆಲ್ಲ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಪುಟಾಣಿದೊಂದಿದೆ. ಇದು ನೋಡಿ, ಪುಟಾಣಿದೊಂದು ಚಿಕ್ಕ ಬಿಂದಿಗೆ ಥರ ಎಷ್ಟು ಚೆನ್ನಾಗಿದೆ. ಇವೆಲ್ಲ ಹಳೆ ಕಾಲದಿಂದನೂ ಇಟ್ಕೊಬಂದಿರುವಂಥ ಒಂದು ಆಸ್ತಿ ಅನ್ಬೋದು ನಮಗೆ ಇವೆಲ್ಲಾನು.
ಇವೆಲ್ಲ ಹಳೆ ಕಾಲದ ಅಂತಲ್ಲ,
ಇಲ್ಲಿ ದಂತ ಅನ್ಸುತ್ತೆ ಇದು, ಎಲ್ಲ ಅನ್ಸುತ್ತೆ.
ಎಲ್ಲ ಹಳೆ ಕಾಲದ ಇರೋದೆಲ್ಲ.
ಹಾಗೆ ಇಲ್ಲಿರೋದೆಲ್ಲ ಹಳೆ ಕಾಲದ್ದೇನೆ. ನಿಮಗೆ ಯಾರಿಗಾದ್ರೂ ಈ ಥರ ಬುಕ್ಸ್ ಬೇಕು, ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ನೀವು ಕೂಡ ಪಾಲ್ಗೊಳ್ಬೇಕು ಅಂದರೆ ಇಲ್ಲಿರೋ ವಾಟ್ಸಪ್ಗೆ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ. ಅವ್ರು ನಿಮಗೆ ಏನೇ ಇದ್ದರೂ ತಿಳಿಸ್ಕೊಡ್ತಾರೆ. ನೋಡಿ, ಗಣೇಶ ಎಷ್ಟು ಚೆನ್ನಾಗಿದೆ.
ಇದು ಈ ಥರದ್ದು ನಮ್ಮ ಮನೇಲಿತ್ತು ಸುಣ್ಗಾಯಿ.
ಹೌದಾ? ಇದು ಸುಣ್ಗಾಯಿ ಅಂತೆ.
ಈ ಥರದ್ದು ಐತೆ ನೋಡಿ, ಮೇಲೆ ಐತೆ ನೋಡಿ ಇನ್ನೊಂದು ಸುಣ್ಗಾಯಿ. ಆ ಚೈನ್ ಇದೆಯಲ್ಲ, ಆ ಥರದ್ದು ನಮ್ಮ ಮನೆಗೆ ನೋಡಿ.
ಹ್ಞೂ
ಇಷ್ಟಪ್ಪ ಇಷ್ಟಪ್ಪ ಇದೆ ಇದೆ ಇದೆ.
ಹ್ಞೂ ಇದು ನೋಡಿ,
ಇವೆಲ್ಲ ಇವೆಲ್ಲ ಏನು ಗೊತ್ತಾ? ಕ್ಯಾಮ್ರಾ
ಕ್ಯಾಮ್ರಾನ ಓ ಕ್ಯಾಮ್ರಾ, ಇವೆಲ್ಲ ಕ್ಯಾಮ್ರಾ.
ಕ್ಯಾಮ್ರಾ ಒಂದು
ಇದೊಂದು ಕ್ಯಾಮ್ರಾ, ಮೈ ಗಾಡ್.
ಕ್ಯಾಮ್ರಾ ಒಂದು ಪ್ಲೇಟು, ಇದು ಬೃಂದಾವನ.
ಪ್ಲೇಟು, ಬೃಂದಾವನ, ಮನೆ ಕೀಗಳಿವೆಲ್ಲ,
ಇವೇನು ಇವು ಬೀಗನಾ? ಬೀಗ,
ಮನೆ ಕೀಗಳಿವೆಲ್ಲ.
ಮನೆ ಬೀಗಗಳಲ್ಲ ನೋಡಿ, ಯಾವ್ಯಾವ ಥರದ್ದು
ಆಗಿನ ಕಾಲದ ಇವೆಲ್ಲ. ಹಾ, ಇವೆಲ್ಲ ಬೀಗ.
ಚಿಲ್ಕ.
ಬೀಗ. ನಾವು ಇವೆರಡೇ ನೋಡಿರೋದು, ಇವ್ಯಾವು ನೋಡೇ ಇಲ್ಲ ನೋಡಿ.
ಹ್ಮ್
ಇದು ಕ್ಯಾಮ್ರಾ.
ಹಾ, ಅದು ಕ್ಯಾಮ್ರಾ. ಇಲ್ಲಿ ಕ್ಯಾಮ್ರಾ ಇದಾವೆಲ್ಲ.
ಹಾಂ, ಇದು ಬೀಗನೇ,
ಹ್ಮ್ ಇದು ಬೀಗ, ಅದು ಲೆನ್ಸ್ ಅನ್ಸುತ್ತೆ.
ಇದು ಕ್ಯಾಮ್ರಾನೇ.
ಕೆಳಗೆ ಹಳೆ ಕಾಲದ ಇವೆಲ್ಲ.
ಹಾಂ, ಪಾತ್ರೆಗಳು.
ಪಾತ್ರೆಗಳ ಥರ ಇಟ್ಟಿದ್ದಾರೆ.
ಹ್ಞೂ,
ಇವೆಲ್ಲ ಹಳೆ ಕಾಲದ.
ಎಣ್ಣೆ
ಹಾಂ, ನಿಮ್ಮ ಮನೇಲೂ ಈ ಥರ ಯಾವುದಾದ್ರೂ ಇದ್ದರೆ ಅದನ್ನು ಹೇಳಿ ನೋಡೋಣ.
ಅಜ್ಜಿ ಕುಡಿಯೋದು. ಕಲ್ಲಲ್ಲಿ ಮಾಡಿ.
ಹ್ಞೂ, ಇಲ್ಲಿ ನೋಡಿ, ತಕ್ಕಡಿ.
ಹಾಂ, ಎಲ್ಲ ಹಳೆ ಕಾಲದ ವಸ್ತು ಸಂಗ್ರಹ.
ಸೊ ಇಷ್ಟ ಆಗಿದೆ. Thank you. So ಇದು ಭಾರತ ಮೇಳ. ಓಂ ನಮೋ ವೆಂಕಟೇಶಾಯ. ನೋಡಿ, ಮೇಲ್ಗಡೆ ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ. ಸೀರೆ, ಆ ಸೀರೆ ಸಾವಿರದ ನೂರು ರೂಪಾಯಿ ಅಂತೆ. ಪಂಚೆ, ಸೀರೆ ಎಲ್ಲ ಇದೆ ಇಲ್ಲಿ. ಮಿಲ್ಕ್ ಸೋಪು ಇದೆ ಇಲ್ಲಿ. ಹಾಗೆ ಅಲ್ಲಿ ಉಪ್ಪಿನಕಾಯಿ ಚಿಪ್ಸ್ ಇದೆ. ನ್ಯಾಚುರಲ್ ಕ್ಯಾಂಡಿ ಅಂತೆ ಇದು, ಕೋಕೋನಟ್ ಜಾಗ್ರಿ. ಇಲ್ಲಿ ಕೃಷ್ಣನ ಕಾಳಿಂಗ ನರ್ತನ. ಹಾಗೆ ಇದು ನಮ್ಮ ಅಜ್ಜಿ ನಮ್ಮ ಅಜ್ಜಿ ಮನೇಲಿ ಇರ್ತಿದೆ ಆಕ್ಚುಲಿ, ಈರಜ್ಜಿ ಮನೇಲಿ. ಈ ತರ ಸ್ಕ್ರಬ್ಬರ್ ಇದು, ಬಾಡಿ ಸ್ಕ್ರಬ್ಬರ್.
ಸರಿ, ಕೆಳಗಡೆ ಹೋಗೋಣ.
ಇದು ಅದ್ರ ಈ ತರ ಇರುತ್ತೆ, ಇದನ್ನ ಹಿಂಗ್ ಮಾಡ್ತಾರೆ.
ತುಪ್ಪೆಕಾಯಿ, ತುಪ್ಪಿರಕಾಯಿ.
ಹಳಸಿನ ಹಪ್ಪಳ ಇದೆ. ಆಚೆ ಹೋಗ್ತಾ ಇದೀವಿ ನಾವೀಗ.
ಮೇಲ್ಗಡೆ ಇದೆಯಲ್ಲ, ಬೇಡ, ಹೋಗೋಣ. ಏನೋ ದೇವ್ರು ತೋರ್ಸಿ.
ಸೊ ಇದು ಉಡುಪಿಯ ಶಾಪಿಂಗ್ ಮಾಲ್ ಆಗಿದೆ. ನೀವು ಉಡುಪಿಗೆ ಬಂದಿದ್ದೀರಾ ಕಮೆಂಟ್ ಮಾಡಿ. ಇದನ್ನೆಲ್ಲ ನೋಡಿ ಅಂದ್ರೆ ಚಳಿಗಾಲ, ಮಳೆ ಮಳೆಗಾಲ, ಬೇಸಿಗೆಗಾಲದಲ್ಲಿ ಯಾವ ಕಾಲದಲ್ಲಿ ಬರಬೇಕು ಅಂದರೆ, ಇಲ್ಲಿ ಇವರು ಹೇಳೋ ಪ್ರಕಾರ ಚಳಿಗಾಲದಲ್ಲಿ ಮತ್ತು ಏನು ಬಿಸಿಲುಗಾಲದಲ್ಲಿ ಬರ್ಬೋದು. ಮಳೆಗಾಲದಲ್ಲಿ ಮಾತ್ರ ಬರಬೇಡಿ. ಏಕೆ ಅಂದರೆ ಇಲ್ಲಿ ಬೀಚ್ ಎಲ್ಲ ಇರುತ್ತಲ್ವ, ಸೊ ಮಳೆಗಾಲದಲ್ಲಿ ಬಂದರೆ ಆ ಬೀಚ್ ಕೂಡ ಮಳೆಗಾಲದಲ್ಲಿ ಬಿಡಲ್ಲ. ಅದು ಒಂದು ಪಾಯಿಂಟ್. ಇಲ್ಲಿ ಸೀರೆ ಮಾಡ್ತಾವ್ರೆ ನೋಡಿ, ಸೀರೆ ನೇಯ್ತಾ ಇದ್ದಾರೆ. ಇಲ್ಲಿ ಸೀರೆ ನೇಯ್ತಾ ಇದ್ದಾರೆ ಕೈ ಮಗ್ಗದಲ್ಲಿ.
ಮಾಡ್ತಾರೆ ನೋಡಿ ಕೆಳಗಡೆ ಕಾಲು.
ಸೊ ಇದಾಗಿದೆ. ಮತ್ತೆ ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ ನಾವು. ಸೊ ಇಲ್ಲೆಲ್ಲ ಹೋಗಿದ್ವಿ ನಾವು. ಭಗವದ್ಗೀತಾ ದರ್ಶನ ಭವನ ಅಂತ ಭವನ ಅಂತ. ಈಗ ರಿಟರ್ನ್ ಹೋಗೋಣ. ಅಲ್ಲಿ ರಾಜಮಂಟಪ ಹತ್ರ ಅಲ್ಲಿ ಏನೋ ಡ್ಯಾನ್ಸ್ ಪ್ರೋಗ್ರಾಮು ಇಲ್ಲ ಏನೋ ಪ್ರವಚನ ಇದೆ ಅಂತೆ, ಅದು ಒಂದ್ಸಲಿ ನೋಡ್ಕೊಂಡ್ ಬರೋಣ. ಇದೆಲ್ಲ ಉಡುಪಿ ದೇವಸ್ಥಾನದ್ದೇನೆ ಬಿಲ್ಡಿಂಗು. ಅದ್ರ ಆಪೋಸಿಟ್ ಅಲ್ಲಿ ನಾವಿದ್ದೀವಿ. ಮಮ್ಮಿ ಈಗ ಫಾಸ್ಟಾಗಿ ಹೋಗೋಣ ಬನ್ನಿ. ಫಾಸ್ಟ್ ಹೋಗೋದಕ್ಕೆ ಕ್ಯೂ ಜಾಸ್ತಿ ಇದೆ.
ಅಲ್ಲ, ದಿಂಡಿ ಎಲ್ಲ ಇಲ್ಲಿ ಇಲ್ವಾ?
ನಿಮಿಷ. ಅದು ದೇವಸ್ಥಾನ, ಇದು ರಾಜ ರಾಜಮಂಟಪ. ತುಳಸಿ ಗಿಡ ನೋಡಿ ಇಲ್ಲ ಚೆನ್ನಾಗಿಟ್ಟಿದ್ದಾರೆ ಸುತ್ತ. ಈ ತರ ಇರ್ಬೇಕು ನಮ್ಮನೆ ಮುಂದೆ.
ಈ ತರ ಇದೆ ಒಳಗಡೆ ಹೋಗಿದ್ದೆ.
ಸೊ ಇದು ಇಷ್ಟೊತ್ತು ನಾವು ಅಡ್ಡಾಡ್ಕೊ ಬಂದಿದ್ದು ಇದೇನೆ ಗೀತಾ ಮಂದಿರ. ನೋಡಿ ತುಳಸಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಹಲಸಿನಿಂದು ಆ, ವಿಧ ವಿಧವಾದ ಹಣ್ಣುಗಳದ್ದು ಗಿಡಗಳು ಮತ್ತೆ ಅದನ್ನ ಯಾವ ತರ ಬೆಳೆಸ್ಬೇಕಂದ್ರೆ ಇದನ್ನ ಹಾಕ್ಬಿಟ್ಟು ಕೆಳಗಡೆ ಪಾಟ್ ಇಲ್ಲ ಅಂದ್ರೆ ಈ ತರ ಚೀಲದಲ್ಲಿ ಹಾಕಿ ಬೆಳೆಸ್ಬೋದು. ಪ್ರವಚನ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಆಕ್ಚುಲಿ ಇವತ್ತಿದ್ದು ಡ್ಯಾನ್ಸು, ಆದ್ರೆ ಯಾಕೆ ಪ್ರವಚನ ಮಾಡ್ತಾರೋ ಗೊತ್ತಿಲ್ಲ. ಮಮ್ಮಿ ಅಲ್ಲಿ ಹೋಗಿ ನೋಡ್ಕೊ ಬರೋಣ, ಅಲ್ಲಿಲ್ಲ ಅಂದ್ರೆ ಇಲ್ಲೇ ಬರೋಣ.
ಮುಂದೆ ಕಾರ್ತಿಕ್ ಆಗವಾ?
ಇದು ಎಂಟ್ರೆನ್ಸು. ಈಗ ನಾವು ಉಡುಪಿ ಕೃಷ್ ಕೃಷ್ಣ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಇದೇ ಎಂಟ್ರೆನ್ಸು. ನಮ್ಮ ರೈಟ್ ಸೈಡು ಲೆಫ್ಟ್ ಸೈಡ್ ಎಲ್ಲ ನಮಗೆ ಆ, ಏನಂತಾರೆ ಶಾಪಿಂಗ್ ಕಾಂಪ್ಲೆಕ್ಸಸ್ ಥರ ಕಾಣಿಸ್ತಾ ಇರ್ತವೆ. ಕೃಷ್ಣನ ಇದಾದ್ರಾಗಿರ್ಬೋದು, ವಿಗ್ರಹ ಮೂರ್ತಿಗಳೆಲ್ಲ ಪುಟ್ ಪುಟಾಣಿದು. ಇಲ್ಲಿ ಭೋಜನಕ್ಕೆ, ಕೃಷ್ಣ ದರ್ಶನಕ್ಕೆ, ಊಟಕ್ಕೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಇದೆ ಸಾಯಂಕಾಲ. ಬೆಳಿಗ್ಗೆ ಹನ್ನೆರಡು ಮೂರು ಗಂಟೆವರೆಗೂ ಇರುತ್ತೆ. ಏಕಾದಶಿ ದಿನ ಮಾತ್ರ ಅನ್ನಪ್ರಸಾದ ಇರಲ್ಲ, ಯಾಕಂದರೆ ಅವತ್ತು ಅನ್ನ ತಿನ್ನಬಾರ್ದು. ಸೊ ನಮ್ಮದು ದರ್ಶನ ಆಗಿದೆ. ಈಗ ಡ್ಯಾನ್ಸ್ ನೋಡೋಣ. ಡ್ಯಾನ್ಸ್ ನಡೀತಾ ಇದೆ. ಬಾ ಮಮ್ಮಿ, ನಡೀತಾ ಇದೆ ಬಾ. ಅಯ್ಯೋ ನಡೀತಾ ಇಲ್ಲ. ಮತ್ತೆ ಡ್ಯಾನ್ಸ್ ನಡೆಯಲ್ವಾ ಇವತ್ತು? ಇಲ್ಲೊಂದಿದೆ ಮಂಟಪ.
ನೋಡಿ, ಇದೆ ಮಂಟಪ. ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ಹಂಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಅಲ್ಲಿ ಕೃಷ್ಣಾರ್ಜುನ ಇದೆ. ಅದಾಗೆ ಇಲ್ಲೊಂದು ಇದ್ ಮಾಡ್ತಾ ಇದ್ದಾರೆ.
ನಾವು ಮುಗಿಸ್ಕೊಂಡು ಹಿಂಗೆ ಬರೋದು.
ನೋಡಿ, ಇಲ್ಲಿಂದಾನೇ ಬರೋದು ನಾವು. ದರ್ಶನ ಮುಗಿಸ್ಕೊಂಡು ಆಚೆ ಬರ್ತೀವಿ. ಇಲ್ಲಿ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಮಾಡ್ತಾ ಇದ್ದಾರೆ. ಅಂದ್ರೆ ಶ್ರೀಮದ್ ಭಗವದ್ಗೀತೆನ ಬರೆದ್ಬಿಟ್ಟು ಇವ್ರಿಗೆ ಕೊಟ್ರೆ ಅದನ್ನ ಏನೋ ಜಾಗತಿಕ ಅಭಿಯಾನ ಥರ ಮಾಡ್ತಾ ಇದ್ದಾರೆ. ನಿಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡಿ ಹೋಮ್ ಅಂತ. ಸೊ ಇಷ್ಟ ಆಗಿದೆ. ವೈಕುಂಠವರವಾಸಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ. ಸೊ ಈಗ ನಾವು ಗೋಶಾಲೆಗೆ ಹೋಗ್ತಾ ಇದ್ದೀವಿ ಹಸುಗಳನ್ನೆಲ್ಲ ನೋಡೋದಕ್ಕೆ. ನೋಡಿ, ಇಲ್ಲೆಲ್ಲ ಕಟ್ಟಿಗೆಗಳು ಹೆಂಗ್ ಮಡ್ಗಾಕಿದ್ದಾರೆ ಅಂತ. ವೆಂಕಟ ನೋಡಿ, ಹಸುಗಳಿದೆಲ್ಲ ಉಡುಪಿ ಕ್ಷೇತ್ರದ ಹಸು ಗೋವುಗಳಿವೆಲ್ಲ. ಇಲ್ಲಿ ನೋಡಿ, ನಿಮ್ಗೊಂದು ದೊಡ್ಡ ಹಸು ತೋರಿಸ್ತೀನಿ ಈಗ. ನೋಡಿ, ನನಗಿನ್ನ ಇದೇ ಹೈಟ್ ಇದೆ ಈ ಹಸು. ಕರೀತಾ ಇದೆ. ಇದಲ್ದೇನೆ ಅಲ್ಲೂ ಆ ರೂಮಲ್ಲೂ ಇದೆ. ಎಸ್, ಹಾಯ್ ಹಾಯ್. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಅಲ್ಲಿ ಹಾಯ್ ಹೇಳ್ತಾ ಇದೆ, ಹಲೋ ಅಂತ. ಅದು ಗೋಶಾಲೆ. Okay okay, bye bye.
ಯಾಕೆ ವಾಪಸ್ ಬರ್ತಾವ್ರೆ?
ಹ್ಮ್
ದರ್ಶನಕ್ಕೆ ಹೋಗಿ ವಾಪಸ್ ಬಂದಿದ್ದ ಅನ್ಸುತ್ತೆ. ಇಲ್ಲಪ್ಪ.
ಇಲ್ಲೆಲ್ಲ ನೋಡಿ, ಆ ಪಾತ್ರೆ ಎಷ್ಟು ದೊಡ್ಡದಾಗಿದೆ. ಏನಾದರೂ ಡೊನೇಷನ್ ಮಾಡಬೇಕು ಅಂದರೆ ಇದಕ್ಕೆ ಮಾಡ್ಬೋದು. ಸೊ ಇದೆ ಶ್ರೀ ಕ್ಷೇತ್ರ ಉಡುಪಿ ದೇವಸ್ಥಾನ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮೂರ್ತಿಗಳಿದಾವೆ. ಅವರು ಊಟಕ್ಕೆ ಇದ್ರಲ್ಲಿ ಹೋಗಿದಾರಾ?
ಇಲ್ಲ, ದರ್ಶನಕ್ಕೆ ಹೋಗಿ ವಾಪಸ್ ಬರ್ತಾವ್ರೆ. ಅದಲ್ಲ ಅಂತ.
ಸೊ ಇಷ್ಟ ಆಗಿದೆ ನಮ್ಮ ಉಡುಪಿ ಕ್ಷೇತ್ರ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನೀವು ಉಡುಪಿಗೆ ಬಂದಿದ್ರಾ, ಬಂದು ಏನೆಲ್ಲ ನೋಡ್ಕೊಂಡು ಹೋದ್ರಿ ಅಂತ, ನಾವು ಇನ್ನೇನೇನು ನೋಡ್ಬೋದು ಅಂತ ಕಮೆಂಟ್ ಮಾಡಿ. Thank you for watching. Bye bye. Like ಮಾಡಿ. ಏಳು ವ್ಯೂವರ್ಸ್ ನೋಡ್ತಾ ಇದ್ದೀರಾ, ಒಬ್ರು ಲೈಕ್ ಮಾಡೋದಕ್ಕಾಗಲ್ವಾ? Thank you, bye bye. ಹ್ಞೂ ಹಾಂ.
ಅಲ್ಲೋಗಿ ವಾಪಸ್ ಎದ್ ಬಂದ್ರೆ ಬೈಕ್ ಹೋಗ್ತದೆ. ಚಪ್ಪಲಿ ಹಾಕೊಂಡು ಆ ಕಡೆ ಬ್ರಾಹ್ಮಣಕ್ಕೆ ಹೋಗೋಣ. ಆಫ್ ಮಾಡ್ಬ, ಅಲ್ಲಿ ಹೋದ್ಮೇಲೆ ಮತ್ತೆ ಆನ್ ಮಾಡೋಣ.